ಗುರುವಾರ ರಾಣಿಬೆನ್ನೂರು ತಾಲೂಕಿನ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀ ಭಗವಾನ್ ರವರು ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವದ ಕುರಿತು ಪೂರ್ವಭಾವಿ ಸಭೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಹಾಗೂ ಪತ್ರಿಕಾ ಮಾಧ್ಯಮದವರು ಈ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. Vajraksha news report, Kalandar Eledhalli, Haveri.
ಪೂರ್ವಭಾವಿ ಸಭೆಯಾಗಿ ಆ ಸಮಾಜದ ಮುಖಂಡರು ಹಾಗೆ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು ಜೊತೆಗೆ ನಮ್ಮ ತಾಲೂಕಾ ದಂಡಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಭಗವಾನ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸ್ವಾಗತ. ಹಾಗೆ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ
ಸೀಮಿತ ಆಗಿರುವಂಥ ಜಯಂತಿಗಳಾಗ್ತವೆ. ಅದಕ್ಕಾಗಿ ನಾವೇನು ಮಾಡಿದ್ವಿ ಪ್ಲ್ಯಾನ್, ಮೊನ್ನೆ ಕಿತ್ತೂರು ಚೆನ್ನಮ್ಮ ಜಯಂತಿ ಪೂರ್ವ ಸಭೆಯಲ್ಲಿ, ಸಾರಿ, ಯಾವುದು ನಮ್ಮ ಕನಕ ಜಯಂತಿ ಪೂರ್ವ ಸಭೆಯಲ್ಲಿ ಏನು ಮಾಡಿದ್ವಿ ಅಂತಂದ್ರೆ ಒಂದು ಗ್ರೂಪ್ ಮಾಡ್ಬಿಟ್ಟಿದ್ವಿ. ಆ ಗ್ರೂಪಲ್ಲಿ ನಾವೆಲ್ಲರೂ ಹಾಕ್ತೀವಿ, ಎಲ್ಲ ಮುಖಂಡರು ಅದ್ರಾಗ ಅದಾರ, ಎಲ್ಲ ಮುಖಂಡರು, ಎಲ್ಲ ಸಮಾಜದ ಮುಖಂಡರು ಇದಾರ, ಎಲ್ಲ ಸಮಾಜದ ಪದಾಧಿಕಾರಿಗಳು ಇದಾರ, ಅದಕ್ಕೆಲ್ಲ ಆ್ಯಡ್ ಮಾಡಿದ್ವಿ ನಾವು. ಅವ್ರಿಗೇನು ಮಾಡ್ತೀವಿ, ಈ ಥರ ಜಯಂತಿ ಇದೆ ಬರ್ರಿ ಅಂತೇಳಿ ಒಂದು ಗ್ರೂಪಲ್ಲಿ ಮೆಸೇಜ್ ಹಾಕ್ಬಿಡ್ತೀವಿ. ವೈಯಕ್ತಿಕವಾಗಿ ಕರಿಬೇಕಂತಂದ್ರೆ ನನ್ನ ಮದುವೆ ಅಲ್ಲ, ನಮ್ಮ ದೇವರಾಜನ ಮದುವೆನೂ ಅಲ್ಲ, ವೈಯಕ್ತಿಕ ಕರೆಯಕಂದ್ರೂ ಸಾಧ್ಯ ಇಲ್ಲ, ಹೌದಾ? ಸೊ ಆ ಸಂಬಂಧಪಟ್ಟ ಜಾತಿಯವರೇ ಮಾಡ್ಬೇಕಂತಲ್ಲ ಎಲ್ಲೂ ಕಾನೂನಲ್ಲಿ ಇಲ್ಲ, ಎಲ್ಲರೂ ಬರ್ಬೇಕು, ಎಲ್ಲರೂ ಕೋಆರ್ಡಿನೇಷನ್ ಆಗಿ ಎಲ್ಲರೂ ಕೂಡ, ಎಲ್ಲ ಸಮಾಜದ ಮುಖಂಡರು ಎಲ್ಲರೂ ಕೂಡ ಬರಬೇಕು, ಎಲ್ಲ ಜನ ತಿಳ್ಕೋಬೇಕು ಮಹನೀಯರ ಬಗ್ಗೆ. ಯಾಕಂದ್ರೆ ಸುಮ್ಮನೆ ಒಂದು ಉದ್ದೇಶ ಇಟ್ಕೊಂಡು ಮಾಡಂಗಿಲ್ಲ ಸರ್ಕಾರ, ಯಾವ್ದು ಉದ್ದೇಶ ಸುಮ್ಮನೆ ಮಾಡಂಗಿಲ್ಲ, ಯಾವುದೇ ಕೆಲಸನೂ ಸುಮ್ಮನೆ ಮಾಡೋದಿಲ್ಲ. ನಿಮ್ಗೆ ಅನ್ಸಿರ್ಬೋದು, ಸುಮ್ಮನೆ ಏನೋ ಒಂದು ಮಾಡ್ತಾರಪ್ಪ ಹುಚ್ಚರ ಥರ ಅಂತ ಅನ್ಬೋದು, ಬಟ್ ಸುಮ್ಮನೆ ಅಲ್ಲ. ಇದು ಒಂದೇ ಒಂದು ಮಾಡ್ಬೇಕಲ್ಲ ಅಂತಂದ್ರೂ ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಮೀಟಿಂಗ್ ಚರ್ಚೆ ಆಗಿರ್ತಾವು, ಎಲ್ಲ ಸಚಿವರು ಇರ್ತಾರೆ, ಬುದ್ಧಿವಂತ ಸಚಿವರು ಇರ್ತಾರೆ, ಅವರೆಲ್ಲ ಚರ್ಚೆ ಮಾಡ್ತಾರೆ. IAS officer ದೊಡ್ಡ ದೊಡ್ಡ ಹಿರಿಯ ಅಧಿಕಾರಿಗಳು ಇರ್ತಾರೆ, ಅದಕ್ಕಾಗುವಂಥ ಸಾಮಾಜಿಕ ಇಂಪ್ಯಾಕ್ಟ್ಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಸರ್ಕಾರದಲ್ಲಿ ಎಲ್ಲರೂ ಮಾಡ್ತಾರೆ. ಸುಮ್ಮನೆ ಯಾವುದು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಂತೂ ಅಥವಾ ನಮ್ಮ ದೇಶದಲ್ಲಿ ಸುಮ್ಮನೆ ಮಾಡಂಗಿಲ್ಲ ಯಾರು. ಪ್ರತಿಯೊಂದೂ ಕೂಡ, ಇದು ಒಂದೇ ಅಲ್ಲ, ಜಯಂತಿ ಬಗ್ಗೆ ಹೇಳ್ತಿಲ್ಲ ನಾನು, ಯಾವುದೇ ಆಗಲಿ ಎಲ್ಲನೂ ಕೂಡ ಒಂದು ರೂಪುರೇಷೆ ಇಟ್ಕೊಂಡು ಮಾಡಿರ್ತಾರೆ. ಸೊ ಮಾಡುವಾಗ ನಾವು ಅದನ್ನು ಜಾರಿ ತರಬೇಕು, ನಾವು ಎಕ್ಸಿಕ್ಯೂಟಿವ್ ಪೋಸ್ಟ್ನಾಗ ಇರ್ತೀವಿ, ನಾವೆಲ್ಲ ಜಾರಿ ತರಬೇಕಂತ ಸರ್ಕಾರ ಮಾಡಿದ್ದಕ್ಕೆ. ಸೊ ಹಾಗಾಗಿ ನಾವು ಈ ಪೂರ್ವ ಸಭೆ ಕರೆದಿದ್ವಿ. ನಿಮ್ಮ ಅಭಿಪ್ರಾಯಗಳನ್ನ ತಾವು ದಯವಿಟ್ಟು ನಮ್ಗೆ ಹೇಳಿದ್ರೆ ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಹೇಳ್ತೀವಿ. ಮೇನ್ ಆಗಿ ಏನಾಗ್ತದೆ, ಪ್ರತಿ ವರ್ಷ ನಾವು ಫಸ್ಟ್ ಫಸ್ಟ್ ತಹಶೀಲ್ದಾರ್ ಸೇರಿದಾಗ ಇವಕ್ಕೆಲ್ಲ ಜಯಂತಿಗಳಿಗೆಲ್ಲ ದುಡ್ಡು ಕೊಡ್ತಿದ್ರು, 19,000 ಅಥವಾ 25,000 ಆ ಟೈಮಲ್ಲಿ ಕೊಡ್ತಿದ್ರು. ಈ ಕನ್ನಡ ಸಂಸ್ಕೃತಿ ಇಲಾಖೆದವರು ಕೂಡ ನಮಗೆ ದುಡ್ಡು ಕೊಡ್ತಾ ಇಲ್ಲ ಯಾವುದೇ ಜಯಂತಿ. ನಾವೇ ಖುದ್ದಾಗಿ ಏನು ಮಾಡ್ತಾ ಇದ್ದೀವಿ, ನಾವು ಎಷ್ಟಾಗಬೇಕು ಅಷ್ಟು ಇದನ್ನ ತಗೊಂಡು ಏನು ನಮ್ಮಿಂದನೇ ಮಾಡಿ ಇದು ತಗೊಂಡೆಲ್ಲ ಏನೋ ಪ್ರೋಟೋಕಾಲ್ ಪ್ರಕಾರ ಏನಿದೆ ಕಂಡೀಷನ್ಸ್ ಪ್ರಕಾರ ನಮ್ಮ ನಮ್ಮ ಇತಿಮಿತಿ ಒಳಗೆ ಏನು ಮಾಡಬೇಕು ಅನ್ನೋದನ್ನ ಮಾಡ್ತಾ ಇದ್ದೀವಿ. ನಾವೊಬ್ಬರೇ ಅಲ್ಲ, ಇಡೀ ರಾಜ್ಯದಲ್ಲಿ ಮಾಡಾರ ಅವ್ರವ್ರ ಇತಿಮಿತಿ ಇರ್ತಾವೆ. ಹೌದಾ? ದೊಡ್ಡದಾಗ ಮಾಡ್ಬೇಕು ದೊಡ್ಡದಾಗ ಮಾಡಾರ, ದುಡ್ಡಿದ್ದವರು, ಇರ್ಲಾರ್ದವ್ರು ಏನು ಮಾಡ್ತಾರೆ, ಸುಮ್ಮನೆ ಆಯ್ತಪ್ಪ ಏನೋ ಸಾಂಕೇತಿಕವಾಗಿ ಏನು ಮಾಡಬೇಕು ಕಾನೂನು ಪ್ರಕಾರ ಪ್ರೋಟೋಕಾಲ್ ಪ್ರಕಾರ ಮಾಡ್ತಾರೆ.
ಸೊ ಹೀಗಿದ್ದಾಗ ತಾವು ಕೂಡ ಕೆಲವು ಚರ್ಚೆಗಳನ್ನು ನೀವು ಭಾಗವಹಿಸಿ ನಮ್ಗೆ ಹೇಳಪ್ಪ ಕೊಟ್ಟರೆ ನಮ್ಮ ಆದಷ್ಟು ಎಷ್ಟಾಗುತ್ತೆ ಆ ಥರ ನಾವು ಪ್ರಯತ್ನ ಮಾಡೋಣ ಅಂತೇಳಿ ಈ ಮೂಲಕ ತಿಳಿಸ್ತಾ, ಈಗ ಯಾವ ಥರ ಜಯಂತಿಯನ್ನು ಆಚರಿಸಬೇಕು ಅನ್ನೋದ್ರ ಬಗ್ಗೆ ನೀವೇ ಸಮಾಜದ ಮುಖಂಡರು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆ ಮುಖಂಡರು ನಮ್ಮ ಹಿರಿಯ ಚೆನ್ನಾಗಿ ಏನು ನಮ್ಮ ತಾಲೂಕು ಅಧಿಕಾರಿಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಒಳ್ಳೆ ಬಲೂನ್ ಬಿಲ್ಲೆಲ್ಲ ಕಟ್ಕೊಂಡು ಬಂದಿದ್ರು ಬಸ್ಗಳಿಗೆಲ್ಲ, ಅದೆಲ್ಲ ಮಾಡ್ತೀವಿ.
ಮಾಡ್ಕೊಂಡ್ ಬಂದಿದ್ರು, ಎಲ್ಲ ಚೆನ್ನಾಗಿ ಮಾಡಿದ್ರು. ಮಾಡಿದಾಗ ಸಣ್ಣ ಪುಟ್ಟ ಯಾವ ಅಪಸ್ವರಗಳು ಇದ್ದೇ ಇರ್ತಾವೆ. ಅದಕ್ಕೆ ಬಹಳ ನಾನು.
ಟಂಸೆಟ್ ಮೂಲಕ ಅದನ್ನ ಇಲ್ಲಿ ಕುರುಬಗೇರಿ ಕ್ರಾಸ್ ಮತ್ತು MG road ಮುಖಾಂತರ ಡಾಕ್ಟರ್ BR Ambedkar Nagar end ಮಾಡಿ, ಅಲ್ಲಿ ಒಂದು ಸ್ವಲ್ಪ ಉಪಹಾರ ವ್ಯವಸ್ಥೆ ಮಾಡಿ, ತಹಸೀಲ್ದಾರ್ ಸಾಹೇಬ್ರಿಂದ ಬಂದಂತ ಅತಿಥಿಗಳಿಂದ ಒಂದು ನಾಲ್ಕು ಅವ್ರ ಬಗ್ಗೆ ಸಾರ್ವಜನಿಕರಿಗೆ ಆದ ಅವ್ರಿಗೆ ಒಂದು ಆದರ್ಶಗಳನ್ನ ತಿಳಿಸಿ ಅಲ್ಲಿ ಕಾರ್ಯಕ್ರಮನ ಒಂದು ಅಚ್ಚುಕಟ್ಟಾಗಿ ಮಾಡ್ಬೇಕಂತ ನಾವು.